ಆತ್ಮೀಯ ಶಿಕ್ಷಕರೇ, Anju Sakleshpura YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೇರಣಾ ಪೋರ್ಟಲ್ನಲ್ಲಿ ಲಾಗಿನ್ ಆಗಿ ನಾವು ಏನು ವಿದ್ಯಾರ್ಥಿಗಳನ್ನ ರಿಜಿಸ್ಟರ್ ಮಾಡಿರ್ತೀವಿ ಅಂಥ ವಿದ್ಯಾರ್ಥಿಗಳನ್ನು ಯಾವ ರೀತಿ ಸೆಲೆಕ್ಟ್ ಮಾಡಿ ರೌಂಡ್ ಫಸ್ಟಿಗೆ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ನೀವು ಕ್ರೋಮ್ ಬ್ರೌಸರನ್ನು ಯೂಸ್ ಮಾಡಿ. ಇಲ್ಲಿ ನೀವು ಟೈಪ್ ಮಾಡಿ prerana.education.gov.in ಅಂತೇಳಿ. ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಒಂದು ಪೋರ್ಟಲ್ ಓಪನ್ ಆಗುತ್ತೆ, ಪ್ರೇರಣಾ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಕಾಣಬಹುದು ಒಂದು ಲಾಗಿನ್ ಆಪ್ಷನ್ ಕಾಣ್ತಾ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ, ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೋಡಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಈ ಒಂದು ಲಾಗಿನ್ ಪೇಜಿಗೆ ಯೂಸರ್ ID ಮತ್ತು ಪಾಸ್ವರ್ಡನ್ನು ನೀವು ಕಾಮನ್ನಾಗಿ ಹಾಕೋದೇ ಆದರೆ ಯೂಸರ್ ID ಬಂದು ನಿಮ್ಮ ಶಾಲೆಯ ಡೈಸ್ ಕೋಡ್ ಆಗಿರುತ್ತೆ. ಇನ್ನು ಪಾಸ್ವರ್ಡ್ ಬಂದು dice code plus @303. User ID ಬಂದು ಡೈಸ್ ಕೋಡ್ ಆಗಿರುತ್ತೆ, ಪಾಸ್ವರ್ಡ್ ಬಂದು dice code @303 ಆಗಿರುತ್ತೆ. ಇದನ್ನು ಲಾಗಿನ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಆಪ್ಷನ್ಸ್ಗಳನ್ನ ನೋಡ್ಬೋದು. ಡ್ಯಾಶ್ ಬೋರ್ಡ್ ಇದೆ, ಮೇಲ್ ರಿಜಿಸ್ಟ್ರೇಷನ್ ಎಷ್ಟಿದೆ, ಫೀಮೇಲ್ ರಿಜಿಸ್ಟ್ರೇಷನ್ ಎಷ್ಟಿದೆ, selected boy for round first, selected girls for round first ಅಂತ ಇದೆ. ಇದಾದಮೇಲೆ ನೀವೇನು ಮಾಡ್ಬೋದು ಅಂತಂದರೆ ಇಲ್ಲಿ ಒಂದು ಡ್ಯಾಶ್ ಬೋರ್ಡ್ ಇದನ್ನು ಕ್ಲೋಸ್ ಮಾಡಿಕೊಂಡ್ರೆ ಇಲ್ಲಿ ಟೋಟಲ್ ನಿಮ್ಮ ಶಾಲೆಯಿಂದ ರಿಜಿಸ್ಟ್ರೇಷನ್ ಆಗಿರುವಂತಹ ಪಟ್ಟಿ ಸಿಗುತ್ತೆ. ಎಷ್ಟು ಜನ ನಿಮ್ಮ ಶಾಲೆಯಲ್ಲಿ ರಿಜಿಸ್ಟ್ರೇಷನ್ ಆಗಿದ್ದಾರೆ ನೋಡ್ಬೋದು. Total unique registrations till date 7 ಅಂತೇಳಿ ನೀವು ಇಲ್ಲಿ ಗಮನಿಸ್ಬೋದು. ನೋಡಿ ಇಲ್ಲಿ 7 ಇದೆ ಇಲ್ಲಿ. ನೆಕ್ಸ್ಟು ಈಗ ಏನು ಮಾಡಬೇಕಪ್ಪ ಅಂತಂದರೆ ನೀವು ಈ ಮೂರು ಗೆರೆ ಏನು ಕಾಣ್ತಾ ಇದೆ, ಈ ಮೂರು ಗೆರೆ ಮೇಲೆ ಬಂದರೆ ನೀವು ಆಪ್ಷನನ್ನು ನೋಡ್ಕೊಳ್ಳಿ. ಮೇಲ್ ರಿಜಿಸ್ಟ್ರೇಷನ್ ಎಷ್ಟಿದೆ ನೋಡ್ಕೊಳ್ಳಿ. ಮೇಲ್ ರಿಜಿಸ್ಟ್ರೇಷನ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ ರಿಜಿಸ್ಟ್ರೇಷನಲ್ಲಿ ನೀವು ಕೆಳಗಡೆ ಬಂದರೆ ಎಷ್ಟು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಆಗಿದ್ದಾರೆ ಅನ್ನೋದನ್ನು ನೋಡ್ಬೋದು. ಇಲ್ಲಿ ಸಾಮಾನ್ಯವಾಗಿ ನಮ್ಮ ಶಾಲೆಗೆ 1, 2 ಮತ್ತು 3 ಜನ ರಿಜಿಸ್ಟ್ರೇಷನ್ ಆಗಿದ್ದಾರೆ, ನೀವು ನೋಡ್ಬೋದು. ಈ ಡೀಟೇಲ್ಸನ್ನು ಚೆಕ್ ಮಾಡ್ಕೋಬೋದು. ನಿಮಗೆ ಇಲ್ಲಿ ಎಕ್ಸೆಲ್ ಅಥವಾ PDF ಇದನ್ನು ತಗೋಬೋದು. ನೋಡಿ ಇಲ್ಲಿ ಡೌನ್ಲೋಡ್ ಆಗಿದೆ. ಇದು ನಿಮಗೆ PDF ಸಹ ಸಿಗುತ್ತೆ.
ನೋಡಿ, ಈ ರೀತಿ PDF page open ಆಗುತ್ತೆ ಅಥವಾ ಎಕ್ಸೆಲ್ ಶೀಟು ಸಹ ಓಪನ್ ಆಗುತ್ತೆ. ಇಲ್ಲಿ ನೀವು ನೆಕ್ಸ್ಟ್ ಇಲ್ಲಿ Registration ಆದಂಥ ವಿದ್ಯಾರ್ಥಿಗಳಲ್ಲಿ ಮುಂದಿನ ರೌಂಡಿಗೆ ಯಾರನ್ನು ಕಳಿಸ್ಬೇಕಲ್ಲ ಅವರನ್ನು ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ ಸೆಲೆಕ್ಟ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ನೋಡಿ, ಸೆಲೆಕ್ಟ್ ಆಪ್ಷನ್ ಕಾಣ್ತಾ ಇದೆ. ಈ ಸೆಲೆಕ್ಟ್ ಮೇಲೆ Registration ಆದ್ರಲ್ಲಿ ಯಾರನ್ನ ನೀವು ನೆಕ್ಸ್ಟ್ ರೌಂಡಿಗೆ ಕಳಿಸ್ಬೇಕು, ಈ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಸೆಲೆಕ್ಟೆಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಅಲ್ಲಿ ಇಬ್ಬರು ಸ್ಟೂಡೆಂಟಲ್ಲಿ ಒಬ್ಬ ಸ್ಟೂಡೆಂಟು ನೆಕ್ಸ್ಟ್ ರೌಂಡಿಗೆ ನಾವು ಏನು ಮಾಡಿದ್ವಿ, ಸೆಲೆಕ್ಟ್ ಮಾಡಿ ಕಳಿಸಿದ್ವಿ. ಅದೇ ರೀತಿ ನೀವು ಏನು ಮಾಡಬೇಕು, ಫೀಮೇಲ್ ರಿಜಿಸ್ಟ್ರೇಷನ್ಗೆ ಬಂದು ಅದರಲ್ಲೊಂದು ಇದರಲ್ಲೊಂದು ಮಾಡಬೇಕಾಗುತ್ತೆ. ನೋಡಿ, ನಮ್ಮ ಫೀಮೇಲಲ್ಲಿ 3-4 ಮೆಂಬರ್ಸು Registration ಆಗಿದ್ದಾರೆ. ಇದರಲ್ಲಿ ಯಾರನ್ನು ಕಳಿಸ್ಬೇಕು ಅವ್ರ ಮೇಲೆ ಇಲ್ಲಿ ಸೆಲೆಕ್ಟ್ ಆಪ್ಷನ್ ಏನು ಕಾಣ್ತಾ ಇದೆ ನೋಡಿ, ಇಲ್ಲಿ ಇದು ಸೆಲೆಕ್ಟ್ ಆಪ್ಷನ್. ಈ ಸೆಲೆಕ್ಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸೆಲೆಕ್ಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈಗ ಇದು ಎಲ್ಲಿ ಸಿಗುತ್ತೆ ನಿಮಗೆ ಅಂತಂದರೆ ಆಪ್ಷನ್ನು ಇಲ್ಲಿ ಗಮನಿಸ್ಬೋದು, ಸೆಲೆಕ್ಟೆಡ್ ಬಾಯ್ಸ್ ಫಾರ್ 1 ಅಂದ್ ರೌಂಡ್ 1, ಅದೇ ರೀತಿ selected girls for round 1 ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸೆಲೆಕ್ಟ್ ಮಾಡಿರೋಂಥ ವಿದ್ಯಾರ್ಥಿ ಇಲ್ಲಿ ನಿಮಗೆ ಶೋ ಆಗುತ್ತೆ. ಅದೇ ರೀತಿ ಗರ್ಲ್ಸಲ್ಲೂ ಸಹ ಶೋ ಆಗುತ್ತೆ. ಅಕಸ್ಮಾತ್ ನೀವು ಸೆಲೆಕ್ಟ್ ಮಾಡಿರೋಂಥ ಸ್ಟೂಡೆಂಟು ತಪ್ಪಾಗಿ ಸೆಲೆಕ್ಟ್ ಮಾಡಿದರೆ ಇಲ್ಲಿ ಅಂಡು ಆಪ್ಷನ್ ಕಾಣ್ತಾ ಇದೆ ನೋಡಿ, UNDU option ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದೇನಾಗುತ್ತೆ, ವಾಪಸ್ ಹೋಗುತ್ತೆ. ಅಂದರೆ ವಾಪಸ್ ಅಲ್ಲಿ ಏನು Registration ಲಿಸ್ಟಿಗೆ ಹೋಗುತ್ತೆ. ಮತ್ತು ಇದನ್ನು ನೀವು ಏನು ಮಾಡಬೇಕು, ಇಲ್ಲಿ ಕನ್ಫರ್ಮ್ ಮಾಡಬೇಕು. ಮತ್ತೆ ಅಗೇನ್ ಇಲ್ಲಿ ಕನ್ಫರ್ಮ್ ಮಾಡಿದ್ರೆ ಮತ್ತೆ ಅಂಡು ಆಪ್ಷನ್ ಬರೋದಿಲ್ಲ, ಆ ವಿದ್ಯಾರ್ಥಿ ಡೈರೆಕ್ಟಾಗಿ ರೌಂಡ್ 1ಗೆ ಸೆಲೆಕ್ಟ್ ಆಗ್ತಾನೆ. ಹಾಗಾಗಿ ಕನ್ಫರ್ಮ್ ಆಪ್ಷನ್ ಬೇಡ ಅಂದರೆ ಅಂಡು ಆಪ್ಷನ್ ಮಾಡಿ, ಅಥವಾ ವಿದ್ಯಾರ್ಥಿಯನ್ನು ರೌಂಡ್ 1ಗೆ ಕನ್ಫರ್ಮ್ ಮಾಡ್ತೀನಿ ಅಂದರೆ ಇಲ್ಲಿ ನಿಮಗೆ ಕಾಣ್ತಿರುವಂತಹ ಕನ್ಫರ್ಮ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇದು ಗರ್ಲಿಗೂ ಸಹ ಇದೇ ರೀತಿ ಪ್ರೊಸೀಜರನ್ನು ಫಾಲೋ ಮಾಡಬೇಕು ಮತ್ತು ಬಾಯ್ಸಿಗೂ ಸಹ ಇದೇ ರೀತಿ ಪ್ರೊಸೀಜರನ್ನು ಫಾಲೋ ಮಾಡಬೇಕಾಗುತ್ತೆ. ಇದು HM ಲಾಗಿನಲ್ಲಿ ಮಾಡುವಂತಹ ಒಂದು ಕೆಲಸ ಆಗಿರುತ್ತೆ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದ.